ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಗಕ್ಕೆ ಅನ್ಯಾಯ ಆಗ್ತಾ ಇದೆ. ಆ ಭಾಗಕ್ಕೂ ಸಹ 50% ಹಣ ಅಲ್ಲಿ ತಲುಪಬೇಕು. ಈಗ 25 ಲಕ್ಷ ರೂಪಾಯಿ ಬಾಡಿಗೆ ಬರುತ್ತೆ ಅಂತ ಹೇಳಿದಿರಲ್ಲ, 25 ಲಕ್ಷ ರೂಪಾಯಿ ಬಾಡಿಗೆನಲ್ಲಿ ಉಳಿದಿರುವಂಥದ್ದು 50% ಉತ್ತರ ಕರ್ನಾಟಕ ಭಾಗದಲ್ಲಿ ಕೊಡಿ. ಇದನ್ನೇ ಕೇಳ್ತಾ ಇರುವಂಥದ್ದು. ಯಾಕೆಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಸಮುದಾಯ ಬಹಳ ದುಸ್ಥಿತಿಲಿದೆ. ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಾವಲ್ಲಿ ಡೈರೆಕ್ಟರ್ಗಳಾಗ್ತೀರಿ, ಬರ್ತೀರಿ, ಅಲ್ಲಿ ಕುತ್ಕೊಂತೀರಿ, ಏನು ಮಾತಾಡ್ತೀರೋ ಗೊತ್ತಿಲ್ಲ. ಜನರಲ್ ಬಾಡಿ ಮೀಟಿಂಗ್ ಮಾಡ್ದೇನೆ ಜನರಲ್ ಬಾಡಿ ಮೀಟಿಂಗ್ ಮಾಡಿದ್ದೀವಿ ಅಂತೇಳಿ ಲಕ್ಷಾಂತರ ರೂಪಾಯಿ ದುಡ್ಡು ಡ್ರಾ ಮಾಡ್ತಾರೆ. ಇದು ಸಮುದಾಯದ ಆಸ್ತಿ ಅಲ್ವಾ? ನಾಳೆ ಇವತ್ತು ಆ 7 ತಿಂಗಳಾಗಿದೆಯಲ್ಲ, 7 ತಿಂಗಳಿನಲ್ಲಿ ಇವರು ಖಾಲಿ ಜಾಗ ಬಿಟ್ಕೊಂಡು 7 ತಿಂಗಳಲ್ಲಿ ಒಂದು ತಿಂಗಳಿಗೆ 10 ಲಕ್ಷ ಅಂದರೆ 70 ಲಕ್ಷ ವೇಸ್ಟ್ ಆಯ್ತಲ್ಲ, 70 ಲಕ್ಷ ವೇಸ್ಟ್ ಆಯ್ತಲ್ಲ. ಯಾರ್ದು? ಯಾರ್ದು? 12 ಆರೋಪಗಳಲ್ಲಿ 11 ಆರೋಪ ಸಾಬೀತಾಗಿದೆ ಅಂತೇಳಿ DR ತನಿಖಾಧಿಕಾರಿಯಿಂದ ತೆಗೆದುಕೊಂಡಿರುವಂತಹ ಇದು ವರದಿಯನ್ನ ಇವತ್ತಿನವರೆಗೂ ಆ 11 ಆರೋಪಗಳಲ್ಲಿ ಆಗಿರುವಂತಹ ಲೋಪದೋಷಗಳ ಬಗ್ಗೆ ಹೇಳೇ ಇಲ್ಲ, ಹೇಳೇ ಇಲ್ಲ. ಕನಕ ಭವನದ ಬಗ್ಗೆ ಆರೋಪಗಳು ತನಿಖೆ ಆಗಿದೆ. ಆ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಡೈರೆಕ್ಟರ್ಗಳೇ ಕೊಟ್ಟಿರುವಂತಹ ದೂರು, ಅವರು ಅಧಿಕಾರದಲ್ಲಿದ್ದಾಗ ಕೊಟ್ಟಿರುವಂತಹ ದೂರುಗಳದು ಏನೂ ಇಲ್ಲ. ಹಾಗಾದರೆ ಈ ಸಮುದಾಯವನ್ನು ಹೇಳೋರು ಕೇಳೋರು ಯಾರೂ ಇಲ್ವಾ? ಇಷ್ಟ ಬಂದಂಗೆ ನಡೆಸ್ಕೊಂಡು ಹೋಗ್ಬೋದಾ? ಪ್ರಶ್ನೆ ಮಾಡಿ ಸ್ವಾಮಿ, ಪ್ರಶ್ನೆ ಮಾಡಿ. ನಿಮ್ಮೆಲ್ಲರಿಗೂ ಸೇರಿರುವಂಥದ್ದು. ನಾನು ಯಾವತ್ತೂ ಸಹ ಕನಕ ಟಿವಿನಲ್ಲಿ ಕುರುಬರ ಬಾಂಧವ್ಯ ಪತ್ರಿಕೆಯಲ್ಲಾಗಲಿ ಯಾವುದನ್ನು ಸೃಷ್ಟಿ ಮಾಡಿಲ್ಲ. ಸೃಷ್ಟಿ ಮಾಡೋ ಅವಶ್ಯಕತೆಯೂ ನನಗಿಲ್ಲ. ನನಗಿರುವಂತಹ ವಿಚಾರ ಸಮುದಾಯಕ್ಕೆ ಸತ್ಯ ಗೊತ್ತಾಗಬೇಕು, ಸತ್ಯ ಗೊತ್ತಾಗಬೇಕು, ಸಮುದಾಯದ ಆಸ್ತಿ ಉಳಿಬೇಕು, ಸಮುದಾಯದ ಒಂದೊಂದು ರೂಪಾಯಿನೂ ಸಮುದಾಯಕ್ಕೆ ಸೇರಬೇಕು. ಇಲ್ಲಿ ಇವೆಲ್ಲವೂ ಇದ್ದಾವೆ. ಇಡೀ ಜಮಾ ಖರ್ಚಿನ 6 ವರ್ಷದ ನೀವು ಬುಕ್ ತೆಗೆದು ನೋಡಿದ್ರೆ 6 ವರ್ಷದಲ್ಲೂ ಸಹ ಒಂದೊಂದು ವರ್ಷದಲ್ಲೂ ಎಷ್ಟೆಷ್ಟು ಲೋಪದೋಷಗಳಿದ್ದಾವೆ ಅಂತೇಳಿ ನಾವೆಲ್ಲ ಪಟ್ಟಿ ಮಾಡಿಟ್ಟಿದ್ದೀವಿ. ಬಂಧುಗಳೇ, ನನ್ನ ಕರ್ತವ್ಯ ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಕರ್ತವ್ಯ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಸಮುದಾಯ ಗಟ್ಟಿ ಇತ್ತು ಅಂದರೆ, ಸಮುದಾಯದ ಆಸ್ತಿಗಳು ಗಟ್ಟಿ ಇರೋದ್ರಿಂದಲೇ ಬೇರೆ ಬೇರೆ ಸಮುದಾಯಗಳು ಇವತ್ತು ಬಲಿಷ್ಠವಾಗಿ ರಾಜಕೀಯವಾಗಿಯೂ ಸಹ ಅವರು ಬಲಿಷ್ಠವಾಗಿದ್ದಾರೆ. ನಮ್ಮ ಸಮುದಾಯದ ಆಸ್ತಿಗಳನ್ನು ನಾವೇ ಉಳಿಸ್ಕೊಳಕ್ಕಾಗ್ತಾ ಇಲ್ಲ, ನಮ್ಮ ಲೆಕ್ಕಾಚಾರಗಳನ್ನು ನಾವೇ ಸರಿ ಮಾಡ್ಕೊಳಕ್ಕಾಗ್ತಾ ಇಲ್ಲ, ನಾವೇ ಪ್ರಶ್ನೆ ಮಾಡೋಕ್ಕಾಗಲ್ಲ ಅಂತಂದಾಗ ಮತ್ತೆ ನಾವೇನು ಸಾಧನೆ ಮಾಡೋಕ್ಕೆ ಹೋಗ್ತೀರಿ? ನಮ್ಮ ಸಾಧನೆ ಆದರೂ ಏನು? ಏನೂ ಇಲ್ಲ. 12 ಎಕರೆ ಮೈಸೂರಿನಲ್ಲಿ ಇಂಜಿನಿಯರಿಂಗ್ ಕಾಲೇಜು ಸುಮಾರು 10ರಿಂದ 20 ಕೋಟಿ ರೂಪಾಯಿಗಳಂತೆ, 20 ಕೋಟಿಗಳಂತೆ ವಿಶ್ವನಾಥ್ ಅವರು ಫೋನ್ ಮಾಡಿ ಹೇಳ್ತಾರೆ. ಆ 12 ಎಕರೆ ವಿಚಾರವನ್ನು ವಿಶ್ವನಾಥ್ ಅವರು ಫೋನ್ ಮಾಡಿ ಹೇಳ್ತಾರೆ ಏನೇನಾಯಿತು ಅಂತೇಳಿ. ಎಲ್ಲವೂ ಸಹ ನಮ್ಮ ಕಣ್ಣು ಮುಂದೆ ಇರುವಂಥದ್ದು. ದಯಮಾಡಿ ಈ ವಿಚಾರವನ್ನು ಪ್ರತಿಯೊಬ್ಬ ಕುರುಬ ಸಮುದಾಯಕ್ಕೂ ಸೇರಿರುವಂಥದ್ದನ್ನು ಅಂತ ಮನದಟ್ಟು ಮಾಡಿಕೊಂಡು ಇದರ ಬಗ್ಗೆ ವಿಚಾರ ಮಾಡಿ. Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡೋದು.
ಬಂಧುಗಳೇ, ಈ ವಿಷಯ ನಿಮ್ಮೆಲ್ಲರಿಗೂ ಸಂಬಂಧಪಟ್ಟಿರುವಂಥದ್ದು. ನಮಗೆ ಯಾಕೆ, ನಮಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಇದು ಕುರುಬ ಸಮುದಾಯದ ಆಸ್ತಿಯ ವಿಚಾರ. ಅಲ್ಲಿ ಉತ್ಪಾದನೆ ಆಗುವಂತಹ ಒಂದೊಂದು ಪೈಸವು ಪ್ರತಿಯೊಬ್ಬ ಕುರುಬನಿಗೂ ಸೇರಬೇಕಾಗಿರುವಂಥದ್ದು. ನಾನು ಹೇಳ್ತಾ ಇರ್ಬೋದು, ಅದು ಯಾವ ವಿಚಾರ ಗೊತ್ತಾ? 100 ವರ್ಷಗಳ ಹಿಂದೆ ನಮ್ಮ ಕುರುಬ ಸಮುದಾಯದ ಹಿರಿಯರು ಬೆಂಗಳೂರಿನ ಗಾಂಧಿನಗರದ ಹೃದಯ ಭಾಗದಲ್ಲಿರುವಂಥ ಯು ಶೇಪಲ್ಲಿರುವಂಥ ಸ್ಥಳದಲ್ಲಿ 17,000 ಚದರಡಿಯಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಅಂತ ಸ್ಥಾಪನೆ ಮಾಡ್ತಾರೆ. 17,000 ಚದರಡಿ. ಇವತ್ತು ಶ್ರೀನಿವಾಸ ನಗರದಲ್ಲಿ 65,000 ಚದರಡಿಯ ಕುರುಬ ಸಮುದಾಯದ ಆಸ್ತಿ ಇದೆ. ಅಲ್ಲಿ ಒಂದು ಮಠ ಇದೆ, ಕಾಂಪ್ಲೆಕ್ಸ್ ಇದೆ, ಎಲ್ಲವೂ ಇದೆ. ಗಾಂಧಿನಗರದಲ್ಲಿ ಹೃದಯ ಭಾಗದಲ್ಲಿ ಯು ಶೇಪಲ್ಲಿರುವಂತಹ 17,000 ಚದರಡಿಯಲ್ಲಿರುವಂತಹ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಇವತ್ತು ನೆಲಸಮ ಆಗಿದೆ. ನೆಲಸಮ ಆಗಿ ಮಾರ್ಚಲ್ಲಿ ಪ್ರಾರಂಭ ಆಯಿತು. ಮಾರ್ಚಲ್ಲಿ ಪ್ರಾರಂಭ ಆಗಿ 7 ತಿಂಗಳಾಗಿದೆ, ನೆಲಸಮ ಆಗಿದೆ. ಇವತ್ತಿಗೆ ಅವರು ಹೇಳಿರೋ ಪ್ರಕಾರ, ಅವರು ಜನರಲ್ ಬಾಡಿ ಮೀಟಿಂಗಲ್ಲಿ ಜಮಾ ಖರ್ಚಿನ ಲೆಕ್ಕದಲ್ಲಿ ಕೊಟ್ಟಿರುವಂತಹ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಶ್ರೀನಿವಾಸನಗರ, ಗಾಂಧಿನಗರ, ಕನಕಭವನ ಎಲ್ಲ ಮೂಲಗಳಿಂದ ಬರುವಂತಹ ಬಾಡಿಗೆಯ ಮೊತ್ತ ತಿಂಗಳಿಗೆ ಅಂದಾಜು ಸರಾಸರಿ 25 ಲಕ್ಷ, ಒಂದು ತಿಂಗಳಿಗೆ 25 ಲಕ್ಷ ರೂಪಾಯಿ. ಅದರಲ್ಲಿ ಗಾಂಧಿನಗರದ ಕಟ್ಟಡದಲ್ಲಿ 10 ಲಕ್ಷ ರೂಪಾಯಿ ಬಾಡಿಗೆ ಅಂತ ತಿಳ್ಕೊಳ್ಳಿ. 10 ಲಕ್ಷ ರೂಪಾಯಿ ಅಂದರೆ 7 ತಿಂಗಳಲ್ಲಿ 70 ಲಕ್ಷ ರೂಪಾಯಿ ಬಾಡಿಗೆ ಹಣ ಅಲ್ಲಿ ವ್ಯರ್ಥ ಆಯಿತು, ವೇಸ್ಟ್ ಆಯಿತು. ಇವತ್ತು ಬಿಲ್ಡಿಂಗ್ ಹೊಡೆದಿದಾರಲ್ಲ, ಹೊಡೆಯೋದಕ್ಕಿಂತ ಮುಂಚೆ ಒಂದು ಪ್ಲ್ಯಾನ್ ಮಾಡ್ಕೊಳ್ಬೇಕಲ್ವಾ? ಹೊಡೆಯೋಕ್ಕಿಂತ ಮುಂಚೆ ಇದನ್ನು ನಾವು ಏನು ಮಾಡಬೇಕು ಅಂತ ಮಾಡಬೇಕಾಗಿತ್ತಲ್ಲ, ಏನೂ ಮಾಡಲಿಲ್ಲ. ಏಕಾಏಕಿ ಸಮುದಾಯದ ಸ್ವಾಮೀಜಿಗಳನ್ನು ಕರೆಸಲಿಲ್ಲ, ಸಮುದಾಯದ ಹಿರಿಯರು ಅಂತ ಉಳ್ಕೊಂಡಿದ್ದಾರಲ್ಲ ಅವ್ರನ್ನ ಕರೆಸ್ಕೊಂಡಿಲ್ಲ, ಹಿರಿಯ ರಾಜಕಾರಣಿಗಳು ಅಂತ ಒಂದಷ್ಟು ಜನ ಇದ್ದಾರೆ ಅವ್ರನ್ನ ಕರೆಸ್ಕೊಂಡಿಲ್ಲ, ಶಾಸಕರುಗಳನ್ನು ಕರೆಸ್ಕೊಂಡಿಲ್ಲ, ಎಲ್ಲ ಜಿಲ್ಲೆ 31 ಜಿಲ್ಲೆಯಲ್ಲಿರುವಂಥ ಸಮುದಾಯವನ್ನು ಕರೆಸ್ಕೊಂಡಿಲ್ಲ, ಮೀಟಿಂಗ್ ಮಾಡಲಿಲ್ಲ. ಈ ಥರ ಬಿಲ್ಡಿಂಗ್ ಹೊಡಿದೆ, ಬಿಲ್ಡಿಂಗ್ನ ನಾವು ಒಡೆದು ಮತ್ತೆ ಕಟ್ತಾ ಇದ್ದೇವೆ, ಇಷ್ಟಾಗುತ್ತೆ, ಈ ಬಿಲ್ಡಿಂಗ್ ಹೊಡೆಯೋದಕ್ಕೆ ಇಷ್ಟು ಹೊರಗಡೆ ನಾವು ಗುಜರಿಯವರಿಗೆ ಕೊಟ್ಟರೆ ಇಷ್ಟಕ್ಕೆ ಹೋಗುತ್ತೆ, ಕಲ್ಲುಗಳು, ಮರ, ಕಬ್ಬಣ ಎಲ್ಲವೂ ಸಹ ಹಳೇ ಕಟ್ಟಡ, ಗಟ್ಟಿಮುಟ್ಟಾದಂತಹ ಕಟ್ಟಡವನ್ನು ನಾವು ಹೊಡಿತಾ ಇದ್ದೇವೆ, ನಾವು ಕಾಂಪ್ಲೆಕ್ಸ್ ಕಟ್ತೇವೆ. ಈ ಹಳೆ ಕಟ್ಟಡದ ಇದು ಕಲ್ಲುಗಳಾಗಿರ್ಬೋದು, ಕಬ್ಬಣ ಆಗಿರ್ಬೋದು, ಮರಗಳಾಗಿರ್ಬೋದು, ಇದು ಇಷ್ಟು ಕೋಟಿಗೆ ಕೇಳ್ತಾ ಇದ್ದಾರೆ, ಇಷ್ಟು ಕೋಟಿಗೆ ನಾವು ಹರಾಜು ಮಾಡ್ತಾ ಇದ್ದೇವೆ ಅಂತ ಹೇಳಬೇಕಾಗಿತ್ತು, ಹೇಳಲಿಲ್ಲ. ಹೊಸ ಕಟ್ಟಡವನ್ನು ಈ ರೀತಿ ಪ್ಲ್ಯಾನ್ ಮಾಡಿದ್ದೇವೆ ಅಂತೇಳಿ LED ತೋರಿಸ್ಬೇಕಾಗಿತ್ತು. ಇಷ್ಟು ಫ್ಲೋರ್ ಮಾಡ್ತಾ ಇದ್ದೇವೆ, ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಮಾಡ್ತಾ ಇದ್ದೀವಿ, ಇಷ್ಟೆಲ್ಲ ಮಾಡ್ತಾ ಇದ್ದೀವಿ, 17,000 ಚದರಡಿನಲ್ಲಿ ಇಷ್ಟು ಫ್ಲೋರ್ ಇದೆ, ಬಾಡಿಗೆದಾರರು ಎಷ್ಟು 65 ಜನ ಏನೋ ಇದ್ದಾರೆ, ಅವ್ರಿಗೆ ಇಷ್ಟು ಕೊಡ್ತಾ ಇದ್ದೀವಿ, ಸಮುದಾಯಕ್ಕೆ ಹಿಂಗೆ ಬಳಸ್ಕೊಳ್ತಾ ಇದ್ದೀವಿ, ಹಾಸ್ಟೆಲ್ ಮಾಡ್ತಾ ಇದ್ದೀವಿ.
ಇಲ್ಲಿ ಬರುವಂತಹ ಅಂದಾಜು ಬಾಡಿಗೆ ಇಷ್ಟು ಕೋಟಿ ಬರುತ್ತೆ, ಇಷ್ಟು ಕೋಟಿ ಬಾಡಿಗೆನಲ್ಲಿ ನಾವು ಯಾವ ರೀತಿ ವಿನಿಯೋಗ ಮಾಡ್ತೀವಿ ಎಲ್ಲವನ್ನು ಸಮುದಾಯದ ಮುಂದೆ ಹೇಳಬೇಕಾಗಿತ್ತು. ಇದರ ಸಂಪನ್ಮೂಲದ ಬಗ್ಗೆ ಹೇಳಬೇಕಾಗಿತ್ತು. ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಕುರುಬರು ಸಹ ಇಂತಹ ಒಂದು ಅಕೌಂಟ್ ನಂಬರ್ ಕೊಟ್ಟು ಅಥವಾ ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಗೆ ನೀವು ಹಣವನ್ನು ಹಾಕಿ ಇದು ಸಮುದಾಯದ ಆಸ್ತಿ ಆಗಿರಬೇಕು ಅಂತೇಳಿ ಒಂದು ನಿರ್ಣಯ ಮಾಡಬೇಕಾಗಿತ್ತಲ್ಲ. ಕನಕ ಗುರುಪೀಠದ ಜಗದ್ಗುರುಗಳು ನಿರಂಜನಾನಂದಪುರಿ ಸ್ವಾಮೀಜಿಗಳಿದ್ರು, ಪರಮಪೂಜ್ಯ 3 ಶಾಖಾ ಮಠಗಳಿದ್ದವು. ಎಲ್ಲರನ್ನೂ ಕೂರಿಸ್ಕೊಂಡು ಒಂದು ಸಮಿತಿ ಮಾಡಿ ಜಗದ್ಗುರುಗಳನ್ನು ಇಟ್ಕೊಂಡು ಅವರನ್ನು ಅದನ್ನು ಮುಖ್ಯಸ್ಥರನ್ನಾಗಿ ಮಾಡಿ ಎಲ್ಲರನ್ನು ಒಳಗೊಂಡು ಆ ಸಮಿತಿ ಮಾಡಿ ಅಲ್ಲಿ ಕಟ್ಟಡ ಕಟ್ಟೋದಕ್ಕೆ ದೇಣಿಗೆಯನ್ನು ಸಂಗ್ರಹಣ ಮಾಡಿ ಎಲ್ಲವನ್ನು ಲೆಕ್ಕಾಚಾರ ಮಾಡಿ ಬಿಲ್ಲು ವೋಚರ್ಗಳೆಲ್ಲ ಇಟ್ಟು ಲೆಕ್ಕಪತ್ರಗಳನ್ನು ಇಟ್ಟು ಅದು ಕಟ್ಟಡ ಕಟ್ಟೋದಕ್ಕೆ ಇಷ್ಟ ಆಗುತ್ತೆ, ಇದರ ಜವಾಬ್ದಾರಿ ಏನು ಅಂತೇಳಿ ಮಾಡಬೇಕಾಗಿತ್ತಲ್ಲ. ಏನೂ ಮಾಡದೆ, ಯಾರಿಗೂ ವಿಷಯ ತಿಳಿಸದೆ ಏಕಾಏಕಿ ಮಾರ್ಚ್ ತಿಂಗಳಲ್ಲಿ ಗುದ್ದಲಿ ಪೂಜೆ ಮಾಡ್ತಾರೆ. ಏನೋ ನಗರಾಭಿವೃದ್ಧಿ ಸಚಿವರನ್ನ ಕರ್ಕೊಂಡು ಬಂದು ಏನೋ ಗುದ್ದಲಿ ಪೂಜೆ ಮಾಡ್ತಾರೆ, ಬಿಲ್ಡಿಂಗ್ ಹೊಡಿತಾರೆ. BBMP ಆದೇಶ ಕೊಡೋದಕ್ಕಿಂತ ಮುಂಚೆ ಹೊಡೆದು ಬಿಡ್ತಾರೆ. ಅಷ್ಟು ಆ ಥರ ಏನೂ ಮಾಡಿಲ್ಲ. 7 ತಿಂಗಳ ಕಾಲ ಏನು ನೆಲಸಮ ಮಾಡಿ ಖಾಲಿ ಫೀಲ್ಡಲ್ಲಿ ಇದೆಯಲ್ಲ ಅದು, ಇದು ನಿಮ್ಮದ್ರಿ. ಸನ್ಮಾನ್ಯ ಶ್ರೀ siddaramaiah ನವರು ಕೇತುಹಳ್ಳಿಯ ಶಾಖಾ ಮಠದ ಉದ್ಘಾಟನೆಯ ಸಮಯದಲ್ಲಿ ಅವರು ಸಮುದಾಯದ ವಿಚಾರವನ್ನು ಮಾತನಾಡಿದ್ರು. ಫಸ್ಟ್ ಟೈಮು ಮೈಸೂರಿನ ಯಾಂದಳ್ಳಿಯಲ್ಲಿ 12 ಎಕರೆ ಜಾಗದಲ್ಲಿ ಕನಕ ಇಂಜಿನಿಯರಿಂಗ್ ಕಾಲೇಜ್ ಕಟ್ಟೋದಕ್ಕೆ ಪ್ರಯತ್ನ ಮಾಡಿದ್ವಿ, ಯಾರೋ ದುಡ್ಡು ಹೊಡ್ಕೊಂಡೋದ್ರು, ಅರ್ಧಕ್ಕೆ ನಿಂತಿದೆ ಅಂತ ಅವರೇ ಹೇಳಿದ್ದು. ಗಾಂಧಿನಗರದಲ್ಲಿರುವಂಥ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಬಿಲ್ಡಿಂಗ್ ಬಗ್ಗೆನೂ ಅವರೇ ಹೇಳಿದ್ದು. ಇದು ನಮ್ಮದು, ಪ್ರತಿಯೊಬ್ಬ ಕುರುಬ ಸಮುದಾಯದವನಿಗೂ ಸೇರ್ಬೇಕಾಗಿರುವಂತಹ ಆಸ್ತಿ. ನಾವು ಕೇಳ್ತಾ ಇರುವುದು ಏನು? ಇದು ಸಮಾಜದ ಆಸ್ತಿಯಾಗಿ ಉಳಿಬೇಕು, ಸಮುದಾಯದ ಆಸ್ತಿಯಾಗಿ ಉಳಿಬೇಕು. ನಾವು ಕೇಳ್ತಾ ಇರುವುದು ಏನು? ನೀವು ಆಡಳಿತ ಮಾಡಿ 5 ವರ್ಷಗಳ ಕಾಲ ಒಂದೇ ಒಂದು ಜನರಲ್ ಬಾಡಿ ಮೀಟಿಂಗ್ ಮಾಡದೆ, ಜನರಿಗೆ ವಿಷಯ ತಿಳಿಸದೆ, 118 ಜನದಲ್ಲಿ 3 ಜನ ಸತ್ತೋಗಿದ್ರು, 115 ಜನ ಡೈರೆಕ್ಟರ್ಗಳು ನೀವು ಯಾವ ಜಿಲ್ಲಾ ಕೇಂದ್ರಗಳಲ್ಲಿ ನೀವು ಆಯ್ಕೆ ಆಗಿದ್ದೀರಿ, ನೀವು ಸರಿಯಾಗಿ ವಿಚಾರಗಳನ್ನು ತಿಳಿಸ್ತಿಲ್ಲ, ಲೆಕ್ಕಾಚಾರಗಳನ್ನು ಕೊಡಲಿಲ್ಲ. 5 ವರ್ಷಗಳ ನಂತರ ಅದು DR ಮೇಲೆ ಒತ್ತಡ ಹಾಕಿದ್ದಕ್ಕೆ ಅಲ್ಲಿ ಜನರಲ್ ಬಾಡಿ ಮೀಟಿಂಗ್ ಆಗುತ್ತೆ ಡಿಸೆಂಬರ್ 1, 2024ಕ್ಕೆ. ಅಲ್ಲಿ 6 ವರ್ಷಗಳ ಬ್ಯಾಲೆನ್ಸ್ ಶೀಟನ್ನು ಕೊಡ್ತೀರಿ. 1,21,000 ಜನ ಅಜೀವ ಸದಸ್ಯರಿರ್ತಾರೆ. ಅಲ್ಲಿ ಸಭೆಗೆ ಅಟೆಂಡ್ ಆದಂಥವರು, ಸಹಿ ಮಾಡಿರುವಂಥವ್ರು 114 ಜನ. ಅದರಲ್ಲಿ ಐಡೆಂಟಿ ಕಾರ್ಡ್ ನಂಬರ್ ಬರಿದೇ ಇರೋರು ಅರ್ಧ ಜನ. ಹಾಗಾದರೆ 114 ಜನವನ್ನು ಇಟ್ಕೊಂಡು, ಅದು ಐಡೆಂಟಿ ಕಾರ್ಡ್ ನಂಬರ್ ಇಲ್ಲದೆ ಇಟ್ಕೊಂಡು ಇವರು ಏಕಾಏಕಿ ಸಭೆಯನ್ನು ಮಂಡಿಸ್ಬಿಟ್ಟು ಅನುಮೋದನೆ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ಅವಧಿ ಡಿಸೆಂಬರ್ 22ಕ್ಕೆ ಇವರ ಅವಧಿ ಮುಗಿದ್ರೂ ಸಹ ಇನ್ನೂ ಸಹ ನಾವು ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು, ಡೈರೆಕ್ಟರ್ಗಳು, ಲೆಕ್ಕ ಪರಿಶೋಧಕರು ಅಂತ ಹಾಕ್ಕೊಂಡು ಇನ್ನೂ ಸಹ ನೀವು ಓಡಾಡ್ತಾ ಇದ್ದೀರಿ.
ಎಲೆಕ್ಷನ್ ಮುಗಿದು ಒಂದು ವರ್ಷ ಆಗ್ತಾ ಇದೆ, ಎಲೆಕ್ಷನ್ ಮಾಡಲಿಲ್ಲ, ಆಡಳಿತಾಧಿಕಾರಿ ನೇಮಕ ಮಾಡಿಲ್ಲ. ಅಲ್ಲಿ ಚುನಾವಣೆಯ ಅಧಿಕಾರಿಗೆ 66.5 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳ್ತೀರಿ, ಬಿಲ್ಲು ವೋಚರ್ ಇಲ್ಲ, ಬಿಲ್ಲು ವೋಚರ್ ಇಲ್ಲ. ಇಲ್ಲಿ 13 ಲಕ್ಷ ರೂಪಾಯಿ ಕನಕ ಗುರುಪೀಠದ ಹೆಸರಿನಲ್ಲಿ ಬಸ್ಸುಗಳಿಗೆ ಕೊಟ್ಟಂತ ಮುಂಗಡ ಹಣ ವಾಪಸ್ಸು ವಾಪಸ್ಸು ಅಂದ್ರೆ ಜಮಾ ಆಗಬೇಕಾಗಿತ್ತು, ಖರ್ಚಿಗೆ ತೋರಿಸಿದ್ರೆ 13 ಲಕ್ಷ ಏನಾಯಿತು ಗೊತ್ತಿಲ್ಲ. 1 ಕೋಟಿ 15 ಲಕ್ಷ ರೂಪಾಯಿ ಕನಕ ಗುರುಪೀಠದ ಹೆಸರಿನಲ್ಲಿ ರಜತ ಮಹೋತ್ಸವದ ಹೆಸರಿನಲ್ಲಿ ದುಡ್ಡು ತಗೊಂತೀರಿ, 1 ಕೋಟಿ 7 ಲಕ್ಷ ಖರ್ಚು ತೋರಿಸ್ತೀರಿ, ಬಿಲ್ಲು ವೋಚರ್ಗಳಿಲ್ಲ. 1 ಕೋಟಿ 49 ಲಕ್ಷ ರೂಪಾಯಿ ಚುನಾವಣಾ ವೆಚ್ಚ ಅಂತ ತೋರಿಸ್ತೀರಿ, ಜಾಹೀರಾತಿಗೆ ಇಷ್ಟು ಲಕ್ಷ ಅಂತ ತೋರಿಸ್ತೀರಿ. ಆ ಏನೋ ಬಯೋಮೆಟ್ರಿಕ್ಕೇ ಇಲ್ಲದಂತಹ ಒಬ್ಬ ಸಾಫ್ಟ್ವೇರ್ ಅವನಿಗೆ 20 ಲಕ್ಷನ 25 ಲಕ್ಷನ ಕೊಟ್ಟಿದ್ದೀರಿ. ಏನಿವೆಲ್ಲಾನು? ಇದು ಲೆಕ್ಕ ಕೇಳ್ತಾ ಇರ್ಬೋದು ಸ್ವಾಮಿ. ಸಮುದಾಯದ ಲೆಕ್ಕವನ್ನು ಕೇಳಿ ಪಾರದರ್ಶಕವಾಗಿ ನಾವು ವೈಟ್ ಪೇಪರಲ್ಲಿ ಇದ್ದೀವಪ್ಪ, ಇಷ್ಟೆಲ್ಲ ಲೆಕ್ಕಾಚಾರ ಕೊಟ್ಟಿದ್ದೀವಿ, ಇಷ್ಟೆಲ್ಲ ಲೆಕ್ಕಾಚಾರ ಕೊಟ್ಟಿದ್ದೀವಿ, ಈ ಥರ ಬಿಲ್ಡಿಂಗ್ ನಾವು ಹೊಡೆದಿದ್ದೀವಿ, ಹೊಡಿತಾ ಇದ್ದೀವಿ, ಇಷ್ಟೆಲ್ಲ ಆಗಿದೆ, ಇಂಥ ದಿವಸ ಗುದ್ದಲಿ ಪೂಜೆ ಮಾಡ್ತೀವಿ, ಬಿಲ್ಡಿಂಗ್ ಹೊಡಿತೀವಿ, ಗುರುಗಳನ್ನು ಕರ್ಕೊಂಡು ಬಂದು ಎಲ್ಲ ಗುರುಗಳನ್ನು ನಿಲ್ಲಿಸ್ಕೊಂಡು, ಉತ್ತರ ಕರ್ನಾಟಕ ಭಾಗದವ್ರನ್ನ ನಿಲ್ಲಿಸ್ಕೊಂಡು ಕ್ಲೀನಾಗಿ ಒಂದು ಪೂಜೆ ಮಾಡಿ ಅದು ಬಿಲ್ಡಿಂಗನ್ನು ಒಡೆದು, ಅದಕ್ಕೆ ಮುಂಚೆ ಎಲ್ಲ ಪ್ಲ್ಯಾನ್ಗಳನ್ನು ರೆಡಿಯಾಗಿ ಬಿಲ್ಡಿಂಗ್ ಒಡೆದ ತಕ್ಷಣವೇ ಅಲ್ಲಿ ಬಿಲ್ಡಿಂಗನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡಿ ಗುರುಗಳ ಕೈನಲ್ಲೇ ಕೊಟ್ಟು. ಇನ್ನೊಂದು ಮುಖ್ಯವಾದಂತಹ ವಿಚಾರ, ಕರ್ನಾಟಕ ಪ್ರದೇಶ ಕುರುಬರ ಸಂಘ ಬೀದರ್ನಿಂದ ಚಾಮರಾಜನಗರದವರೆಗೂ ಸೇರಿರುವಂತಹ ಎಲ್ಲ ಕುರುಬರಿಗೂ ಸೇರಬೇಕಲ್ಲ. ಇಲ್ಲಿ ಉತ್ಪನ್ನ ಆಗುವಂತಹ ಈಗೇನು 17,000 ಚದರಡಿ ಕಟ್ಟಡದಲ್ಲಿ ಹೊಸ ಬಿಲ್ಡಿಂಗ್ ಕಟ್ತಾ ಇದ್ವಿ, 5 ಫ್ಲೋರ್ ಕಟ್ತಾ ಇದ್ದೀವಿ, ಹೆಚ್ಚು ಕಡಿಮೆ 1 ಕೋಟಿಗಿಂತ ಹೆಚ್ಚು ತಿಂಗಳಿಗೆ ಬಾಡಿಗೆ ಬರೋ ಥರ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರಲ್ಲ, ಅದರಲ್ಲಿ 50%, 50% ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಅದು ಒಂದು ಅಗ್ರಿಮೆಂಟ್ ಆಗಬೇಕು. ಉತ್ತರ ಕರ್ನಾಟಕ ಭಾಗದಲ್ಲಿ 50% ಬರುವಂತಹ ಬಾಡಿಗೆ ಹಣದಲ್ಲಿ 50% ಅಲ್ಲಿಗೆ ಕೊಡ್ತೇವೆ, ಅಲ್ಲಿಗೆ ಕೊಡಬೇಕು. ಉತ್ತರ ಕರ್ನಾಟಕ ಭಾಗದಲ್ಲಿ ಅಲ್ಲಿನ ಅಭಿವೃದ್ಧಿ ಸಮುದಾಯದ ವಿಚಾರಗಳಿಗೆ 50% ಅಲ್ಲಿ ಕೊಡಬೇಕು ಅಂತೇಳಿ ಒಂದು ಅಗ್ರಿಮೆಂಟ್ ಆಗಬೇಕಾಗಿತ್ತಲ್ಲ, ಯಾವುದನ್ನು ಮಾಡಿಲ್ಲ. ಯಾರಾದರೂ ಪ್ರಶ್ನೆ ಮಾಡಿದ್ರೆ ಅವರನ್ನು ವಿಲನ್ ಆಗಿ ನೋಡುವಂಥದ್ದು, ಯಾರಾದರೂ ಪ್ರಶ್ನೆ ಮಾಡಿ ಯಾರಾದರೂ ಕೋರ್ಟ್ಗೆ ಹೋಗ್ತಾರೆ ಅಂತಂದರೆ ಅವರನ್ನು ಓಲೈಸುವಂಥದ್ದು, ಅವ್ರಿಗೆ ಒಂದಷ್ಟು ಏನೋ ಒಂದು ಆಮಿಷವನ್ನು ಒಡ್ಡುವಂಥದ್ದು ಎಲ್ಲವನ್ನೂ ನೋಡಿದ್ದೀವಿ. ಅಸಹ್ಯ ಆಗುತ್ತೆ. ಯಾರಾದರೂ ಪ್ರಶ್ನೆ ಮಾಡ್ತೀರಿ ಅಂದರೆ ಅವರಿಗೆ ಹಣ ಕೊಟ್ಟು ಬಾಯಿ ಮುಚ್ಚುವಂಥ ಕೆಲಸ ಆಗ್ತಾ ಇದೆಯಲ್ಲ, ಬಾಯಿ ಮುಚ್ಚುವಂಥ ಕೆಲಸ ಇದು ಸಮುದಾಯನ? ಪ್ರಶ್ನೆ ಮಾಡ್ತೀನಿ ಅಂತ ಗೊತ್ತಾದ ತಕ್ಷಣ ಅವರಿಗೆ ಬಾಯಿ ಮುಚ್ಚೋದಕ್ಕೆ ಒಂದಷ್ಟು ಆಸೆಯನ್ನು ತೋರಿಸಿರುವಂಥದ್ದು, ಬಾಯಿ ಮುಚ್ಚುವಂಥ ಕೆಲಸ ಆಗ್ತಾ ಇದೆಯಲ್ಲ, ಇದು ನಮ್ಮ ಸಮುದಾಯದ ಅಭಿವೃದ್ಧಿನ? ಪ್ರಶ್ನೆ ಮಾಡಬಾರ್ದ ನಾವು?
ಅರೆ, ಸಮುದಾಯ ಇವತ್ತು ಅಧೋಗತಿಯತ್ತ ಹೋಗ್ತಾ ಇದೆ. ಸಮುದಾಯ ಅಧೋಗತಿಯತ್ತ ಹೋಗ್ತಾ ಇದೆ. ಸಮುದಾಯವನ್ನು ಯಾರು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ, ಯಾರು ಪರಿಗಣಿಸ್ತಾ ಇಲ್ಲ. ನೀವು ಆಮಿಷಗಳನ್ನ ಒಡ್ತೀರಿ, ಪ್ರಶ್ನೆ ಮಾಡಿದವ್ರಿಗೆ ಆಮಿಷಗಳನ್ನ ಒಡ್ತೀರಿ, ಆಮಿಷಗಳಿಗೆ ಬಲಿ ಆಗದೇ ಇದ್ರೆ ಅವನ ಮೇಲೆ ಗೂಂಡಾಗಿರಿ ಮಾಡಲಿಕ್ಕೆ ಬರ್ತೀರಿ. ಇದೆಲ್ಲವೂ ಸಹ ಇದೆಯಲ್ಲ. ಇವತ್ತು ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ 0175 FIR ಆಗಿದೆಯಲ್ಲ, ಗೂಂಡಾಗಿರಿ ಮಾಡಿದಕ್ಕೆ FIR ಆಗಿದೆಯಲ್ಲ. ಈಗ 13 ಲಕ್ಷ ರೂಪಾಯಿಗಳನ್ನ, 13 ಲಕ್ಷ ರೂಪಾಯಿ ಏನು ಕನಕ ಗುರುಪೀಠದ ರಜತ ಮಹೋತ್ಸವಕ್ಕೆ ಬಸ್ಸುಗಳು ಕೊಟ್ಟಂತ ಮುಂಗಡ ಹಣ ವಾಪಸ್ಗೆ ಲೆಕ್ಕ ಸಿಗದೆ ಇರೋದಕ್ಕೆ ಇವತ್ತು ಏನು ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ 10ನೇ ತಾರೀಕು ಬರ್ತಾ ಇದೆಯಲ್ಲ. ದುರುಪಯೋಗ ಆಗಿರೋದಕ್ಕೆ ಅಲ್ಲಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ 10ನೇ ತಾರೀಕು ಬರ್ತಾ ಇದೆಯಲ್ಲ. ಇವೆಲ್ಲ ಏನ್ರಿ ಇವು? ಇವೆಲ್ಲ ಏನು? ನಾವು ಪ್ರಶ್ನೆ ಮಾಡಬೇಕಲ್ಲ. ನನಗೂ ಅದಕ್ಕೆ ಸಂಬಂಧ ಇಲ್ಲ, ನಾವು ಕುರುಬರು, ನಾವು ಏನೋ ಹಾಲು ಮತದ ಹುಲಿಗಳು ಅಂತ ಹೇಳ್ಕೊಂಡು ನೀವು ಕುತ್ಕೊಂಡ್ಬಿಟ್ರೆ ಇದು ಸಮುದಾಯದ ಆಸ್ತಿ ಅಲ್ವಾ? ನಾಳೆ ಇವತ್ತು ಆ 7 ತಿಂಗಳಾಗಿದೆಯಲ್ಲ, 7 ತಿಂಗಳಿನಲ್ಲಿ ಇವರು ಖಾಲಿ ಜಾಗ ಬಿಟ್ಕೊಂಡು 7 ತಿಂಗಳಲ್ಲಿ ಒಂದು ತಿಂಗಳಿಗೆ 10 ಲಕ್ಷ ಅಂದ್ರೆ 70 ಲಕ್ಷ ವೇಸ್ಟ್ ಆಯ್ತಲ್ಲ, 70 ಲಕ್ಷ ವೇಸ್ಟ್ ಆಯ್ತಲ್ಲ. ಯಾರ್ದು? ಯಾರ್ದು? 12 ಆರೋಪಗಳಲ್ಲಿ 11 ಆರೋಪ ಸಾಬೀತಾಗಿದೆ ಅಂತೇಳಿ DR ತನಿಖಾಧಿಕಾರಿಯಿಂದ ತೆಗೆದುಕೊಂಡಿರುವಂತಹ ಇದು ಏನೋ ವರದಿಯನ್ನ ಇವತ್ತಿನವರೆಗೂ ಆ 11 ಆರೋಪಗಳಲ್ಲಿ ಆಗಿರುವಂತಹ ಲೋಪದೋಷಗಳ ಬಗ್ಗೆ ಹೇಳೇ ಇಲ್ಲ, ಹೇಳೇ ಇಲ್ಲ. ಕನಕ ಭವನದ ಬಗ್ಗೆ ಆರೋಪಗಳು ತನಿಖೆ ಆಗಿದೆ. ಆ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಡೈರೆಕ್ಟರ್ಗಳೇ ಕೊಟ್ಟಿರುವಂತಹ ದೂರು, ಅವರು ಅಧಿಕಾರದಲ್ಲಿದ್ದಾಗ ಕೊಟ್ಟಿರುವಂತಹ ದೂರುಗಳದು ಏನೂ ಇಲ್ಲ. ಹಾಗಾದ್ರೆ ಈ ಸಮುದಾಯವನ್ನು ಹೇಳೋರು ಕೇಳೋರು ಯಾರೂ ಇಲ್ವಾ? ಇಷ್ಟ ಬಂದಂಗೆ ನಡ್ಸ್ಕೊಂಡು ಹೋಗ್ಬೋದಾ? ಪ್ರಶ್ನೆ ಮಾಡಿ ಸ್ವಾಮಿ, ಪ್ರಶ್ನೆ ಮಾಡಿ. ನಿಮ್ಮೆಲ್ಲರಿಗೂ ಸೇರಿರುವಂಥದ್ದು. ನಾನು ಯಾವತ್ತೂ ಸಹ ಕನಕ ಟಿವಿನಲ್ಲಿ ಕುರುಬರ ಬಾಂಧವ್ಯ ಪತ್ರಿಕೆಯಲ್ಲಾಗಲಿ ಯಾವುದನ್ನು ಸೃಷ್ಟಿ ಮಾಡಿಲ್ಲ, ಸೃಷ್ಟಿ ಮಾಡೋ ಅವಶ್ಯಕತೆಯೂ ನನಗಿಲ್ಲ. ನನಗಿರುವಂತಹ ವಿಚಾರ ಸಮುದಾಯಕ್ಕೆ ಸತ್ಯ ಗೊತ್ತಾಗಬೇಕು, ಸತ್ಯ ಗೊತ್ತಾಗಬೇಕು, ಸಮುದಾಯದ ಆಸ್ತಿ ಉಳಿಬೇಕು, ಸಮುದಾಯದ ಒಂದೊಂದು ರೂಪಾಯಿನೂ ಸಮುದಾಯಕ್ಕೆ ಸೇರಬೇಕು. ಮುಖ್ಯವಾಗಿ ಉತ್ತರ ಕರ್ನಾಟಕ ಭಾಗಕ್ಕೆ ಅನ್ಯಾಯ ಆಗ್ತಾ ಇದೆ, ಆ ಭಾಗಕ್ಕೂ ಸಹ 50% ಹಣ ಅಲ್ಲಿ ತಲುಪಬೇಕು. ಈಗ 25 ಲಕ್ಷ ರೂಪಾಯಿ ಬಾಡಿಗೆ ಬರುತ್ತೆ ಅಂತ ಹೇಳಿದಿರಲ್ಲ, 25 ಲಕ್ಷ ರೂಪಾಯಿ ಬಾಡಿಗೆನಲ್ಲಿ ಉಳಿದಿರುವಂಥಲ್ಲಿ 50% ಉತ್ತರ ಕರ್ನಾಟಕ ಭಾಗದಲ್ಲಿ ಕೊಡಿ. ಇದನ್ನೇ ಕೇಳ್ತಾ ಇರುವಂಥದ್ದು. ಯಾಕೆಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಸಮುದಾಯ ಬಹಳ ದುಸ್ಥಿತಿಲಿದೆ, ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಾವಲ್ಲಿ ಡೈರೆಕ್ಟರ್ಗಳಾಗ್ತೀರಿ, ಬರ್ತೀರಿ, ಅಲ್ಲಿ ಕುತ್ಕೊಂತೀರಿ, ಏನು ಮಾತಾಡ್ತೀರೋ ಗೊತ್ತಿಲ್ಲ. ಜನರಲ್ ಬಾಡಿ ಮೀಟಿಂಗ್ ಮಾಡ್ದೇನೆ ಜನರಲ್ ಬಾಡಿ ಮೀಟಿಂಗ್ ಮಾಡಿದ್ದೀವಿ ಅಂತೇಳಿ ಲಕ್ಷಾಂತರ ರೂಪಾಯಿ ದುಡ್ಡು ಡ್ರಾ ಮಾಡ್ತಾರೆ.
ಇಲ್ಲಿ ಇವೆಲ್ಲವೂ ಇದ್ದಾವೆ. ಇಡೀ ಜಮಾ ಖರ್ಚಿನ 6 ವರ್ಷದ ನೀವು ಬುಕ್ ತೆಗೆದು ನೋಡಿದ್ರೆ 6 ವರ್ಷದಲ್ಲೂ ಸಹ ಒಂದೊಂದು ವರ್ಷದಲ್ಲೂ ಎಷ್ಟೆಷ್ಟು ಲೋಪದೋಷಗಳಿದ್ದಾವೆ ಅಂತೇಳಿ ನಾವೆಲ್ಲ ಪಟ್ಟಿ ಮಾಡಿ ಇಟ್ಟಿದ್ದೀವಿ. ಬಂಧುಗಳೇ, ನನ್ನ ಕರ್ತವ್ಯ ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಕರ್ತವ್ಯ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಸಮುದಾಯ ಗಟ್ಟಿ ಇತ್ತು ಅಂದರೆ, ಸಮುದಾಯದ ಆಸ್ತಿಗಳು ಗಟ್ಟಿ ಇರೋದ್ರಿಂದಲೇ ಬೇರೆ ಬೇರೆ ಸಮುದಾಯಗಳು ಇವತ್ತು ಬಲಿಷ್ಠವಾಗಿ ರಾಜಕೀಯವಾಗಿಯೂ ಸಹ ಅವರು ಬಲಿಷ್ಠವಾಗಿದ್ದಾರೆ. ನಮ್ಮ ಸಮುದಾಯದ ಆಸ್ತಿಗಳನ್ನು ನಾವೇ ಉಳಿಸ್ಕೊಳಕ್ಕಾಗ್ತಾ ಇಲ್ಲ, ನಮ್ಮ ಲೆಕ್ಕಾಚಾರಗಳನ್ನು ನಾವೇ ಸರಿ ಮಾಡ್ಕೊಳಕ್ಕಾಗ್ತಾ ಇಲ್ಲ, ನಾವೇ ಪ್ರಶ್ನೆ ಮಾಡೋಕ್ಕಾಗಲ್ಲ ಅಂತಂದಾಗ ಮತ್ತೆ ನಾವೇನು ಸಾಧನೆ ಮಾಡೋಕ್ಕೆ ಹೋಗ್ತೀರಿ? ನಮ್ಮ ಸಾಧನೆ ಆದರೂ ಏನು? ಏನೂ ಇಲ್ಲ. 12 ಎಕರೆ ಮೈಸೂರಿನಲ್ಲಿ ಇಂಜಿನಿಯರಿಂಗ್ ಕಾಲೇಜು ಸುಮಾರು 10ರಿಂದ 20 ಕೋಟಿ ರೂಪಾಯಿಗಳಂತೆ, 20 ಕೋಟಿಗಳಂತೆ ವಿಶ್ವನಾಥ್ ಅವರು ಫೋನ್ ಮಾಡಿ ಹೇಳ್ತಾರೆ. ಆ 12 ಎಕರೆ ವಿಚಾರವನ್ನು ವಿಶ್ವನಾಥ್ ಅವರು ಫೋನ್ ಮಾಡಿ ಹೇಳ್ತಾರೆ ಏನೇನಾಯಿತು ಅಂತೇಳಿ. ಎಲ್ಲವೂ ಸಹ ನಮ್ಮ ಕಣ್ಣು ಮುಂದೆ ಇರುವಂಥದ್ದು. ದಯಮಾಡಿ ಈ ವಿಚಾರವನ್ನು ಪ್ರತಿಯೊಬ್ಬ ಕುರುಬ ಸಮುದಾಯಕ್ಕೂ ಸೇರಿರುವಂಥದ್ದನ್ನು ಅಂತ ಮನದಟ್ಟು ಮಾಡಿಕೊಂಡು ಇದರ ಬಗ್ಗೆ ವಿಚಾರ ಮಾಡಿ. Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡೋದು.